ನಮಸ್ಕಾರ ಆತ್ಮೀಯ ಬಂಧುಗಳೇ, ಇಂದು ಬಹಳ ವಿಶೇಷವಾದ ದಿನ. ಯಾಕಂತಂದ್ರೆ ಭಾರತಕ್ಕೆ ಒಂದು ವಿಶೇಷ ಸ್ಥಾನಮಾನವನ್ನು ಒದಗಿಸಿದಂತಹ ಹಾಗೂ ಭಾರತದ ಇತಿಹಾಸ ಪುಟಗಳಲ್ಲಿ ಮಹಾ ಮೇಧಾವಿ ಅನಿಸಿಕೊಂಡಿರತಕ್ಕಂತಹ ಹಾಗೂ ಭಾರತದ ಸಂವಿಧಾನ ಶಿಲ್ಪಿ ಎಂದು ಪ್ರಮುಖ ಹೆಸರನ್ನು ಪಡೆದಿರತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನಿಸಿರ್ತಕ್ಕಂಥ ಸುದಿನ. ಯಾಕೆ ಭಾರತದ ಇತಿಹಾಸ ಪುಟಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಪ್ರಮುಖ ಸ್ಥಾನವನ್ನು ಪಡೀತಾರಂತಂದ್ರೆ, ಒಬ್ಬ ಕೆಳಜಾತಿಯ ಯುವಕನಾಗಿ ಎಲ್ಲ ವರ್ಗಗಳಿಂದಲೂ ಶೋಷಿತನಾಗಿ ಉಣ್ಣುವುದಕ್ಕೂ ತಿನ್ನುವುದಕ್ಕೂ ಕಠಿಣ ಪರಿಸ್ಥಿತಿಯಲ್ಲಿ ಒಂದು ದೇಶದ ಸಂವಿಧಾನವನ್ನು ಬರೆಯುವಂಥ ಹಂತಕ್ಕೆ ಹೋಗಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನಿಸಿರ್ತಕ್ಕಂಥ ದಿನ. ಆತ್ಮೀಯ ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನ ಚರಿತ್ರೆಯನ್ನು ತೆಗೆದು ನೋಡಿದಾಗ ಅದೊಂದು ಸುಮಧುರವಾದ ಜೀವನ ಚರಿತ್ರೆ ಆಗಿರುವುದಿಲ್ಲ. ಕಷ್ಟ ಕೂಟಲಿಗಳಿಂದ ಬದುಕನ್ನ ನಡೆಸಿ ಒಂದು ಸಾಧನೆಗೈದಿರ್ತಕ್ಕಂಥ ಇತಿಹಾಸ ಯಾರದಾದ್ರಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಸುಂದರವಾಗಿರಲಿಲ್ಲ. ಅವರ ತಂದೆ ಬಹಳಷ್ಟು ಕಷ್ಟಪಟ್ಟು ಮಗನನ್ನ ಬೆಳೆಸ್ತಾರೆ. ಹಾಗೆ ಅನೇಕ ಕಷ್ಟಗಳಿಂದ ಅಂಬೇಡ್ಕರ್ ಅವರು ಏನಪ್ಪಾ ಅಂತಂದ್ರೆ ವಿದೇಶಕ್ಕೆ ಸಯ್ಯಾಜಿರಾಯ್ ಗಾಯಕ್ವಾಡ್ ಅವರ ಒಂದು ಏನಂತಂದ್ರೆ ಅವ್ರು ಕೊಡುವಂತಹ ಒಂದು ಶಿಷ್ಯ ವೇತನದಿಂದ ಕೊಲಂಬಿಯಾ ವಿಶ್ವವಿದ್ಯಾಲಯ, ಲಂಡನ್ ವಿಶ್ವವಿದ್ಯಾಲಯದಿಂದ ಅವ್ರು ಏನು ಅಂತಂತಂದ್ರೆ ಹೆಚ್ಚಿನ ವಿದ್ಯಾಭ್ಯಾಸವನ್ನ ಮಾಡಿ ಈ ಭಾರತ ದೇಶಕ್ಕೆ ಬರ್ತಾರೆ. ಈ ಭಾರತ ದೇಶಕ್ಕೆ ಬಂದಾಗ ಅವರಿಗೆ ಏನಾಗುತ್ತಂತಂದ್ರೆ ಅವ್ರಿಗೆ ಒಂದು ಯಾವುದೇ ರೀತಿ ಮರ್ಯಾದೆ ಸಿಗುವುದಿಲ್ಲ. ಕೇವಲ ದಲಿತ ಜನಾಂಗ ಎಂಬ ಒಂದೇ ಒಂದು ಕಾರಣದಿಂದಾಗಿ ಏನ್ ಮಾಡ್ತಾರಂತಂದ್ರೆ ಅವ್ರನ್ನಷ್ಟು ಅಸ್ಪೃಶ್ಯರನ್ನಾಗಿ ಮಾಡಿ ಮತ್ತಷ್ಟು ತುಳಿಯುವಂತ ಕೆಲಸಗಳು ನಡೆಯುತ್ತವೆ. ಹೀಗೆ ಅಂಬೇಡ್ಕರ್ ಅವರ ಜೀವನ ಗಾಥೆಯನ್ನು ತೆಗೆದು ನೋಡಿದಾಗ ಬಹಳಷ್ಟು ಕಷ್ಟಗಳಿಂದ ತಳಮಟ್ಟದಿಂದ ಅವರು ಏನಪ್ಪಾ ಅಂತಂದ್ರೆ ಒಂದು ಅನುಭವಗಳನ್ನ ಪಡೀತಾರೆ. ಆತ್ಮೀಯ ಬಂಧುಗಳೇ, ನಿಮ್ಮ ಮುಂದೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಘಟನೆಯನ್ನ ಹೇಳಲಿಕ್ಕೆ ನಾನು ಈ ಸಮಯದಲ್ಲಿ ಇಷ್ಟಪಡ್ತೇನೆ ಅಂತ ಹೇಳ್ತಾರೆ ಗೆಳೆಯರೆ. ಮಹಾತ್ಮ ಗಾಂಧೀಜಿಯವರು ದಾಂಡಿ ಚಳುವಳಿಯಲ್ಲಿ ಭಾಗವಹಿಸಿರ್ತಾರೆ. ಆ ದಾಂಡಿ ಚಳುವಳಿಯನ್ನ ಯಾಕೆ ಮಾಡ್ತಾರಂತಂದ್ರೆ, ಬ್ರಿಟಿಷ್ ಸರ್ಕಾರ ಭಾರತ ಸರ್ಕಾರದ ಮೇಲೆ ಏನ ಹೇರಿರ್ತಾರಂತಂದ್ರೆ, ಉಪ್ಪಿನ ಮೇಲೂ ಸಹ ತೆರಿಗೆಯನ್ನ ಅವರು ಹಾಕಿರ್ತಾರ. ಆ ಕಾರಣದಿಂದಾಗಿ ದಾಂಡಿ ಸತ್ಯಾಗ್ರಹವನ್ನ ಮಹಾತ್ಮ ಗಾಂಧೀಜಿಯವರು ಕೈಗೊಂಡು, ನಾವು ತಯಾರಿಸುವಂತ ಉಪ್ಪಿನ ಮೇಲೆ ಯಾವುದೋ ಒಬ್ಬ ವಿದೇಶಿಗ ಒಂದು ತೆರಿಗೆಯನ್ನು ಹಾಕಿದರೆ ನಾನು ಅದನ್ನು ಕೊಡುವುದಿಲ್ಲ ಅಂತೇಳಿ ಏನ್ ಮಾಡ್ತಾರೆ ಅಂತಂದ್ರೆ ಒಂದು ಹೋರಾಟವನ್ನು ಮಾಡ್ತಾರೆ ಮಹಾತ್ಮ ಗಾಂಧೀಜಿಯವರು. ಹಾಗೆ ದಲಿತರ ಉದ್ಧಾರಕ್ಕಾಗಿ, ದಲಿತರ ಒಳಿತಿಗೋಸ್ಕರ ಮಹಾಯಜ್ಞ ಪ್ರಮುಖ ಹೋರಾಟವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶದಲ್ಲಿ ಕೈಗೊಳ್ತಾರ. ಏನಾದ್ರ ಪ್ರಮುಖ ಉದ್ದೇಶ ಏನಾಗಿತ್ತಂತಂದ್ರೆ, ಕೆರೆ ಬಾವಿಗಳ ಮೇಲೆ ಯಾರು ದಲಿತರು ನೀರನ್ನ ತೆಗೆದುಕೊಂಡು ಕುಡಿಯುವಂತಿರಲಿಲ್ಲ. ಅದನ್ನ ಒಂದು ನಾಯಿ, ಒಂದು ಹಸು, ಒಂದು ಕರ ಆ ಕೆರೆಯಲ್ಲಿ ಹೋಗಿ ನೀರನ್ನ ಕುಡಿಯಬಹುದು. ಆದರೆ ದಲಿತನಾಗಿ ಜನಿಸಿರ್ತಕ್ಕಂಥ ಒಬ್ಬ ವ್ಯಕ್ತಿ ಆ ನೀರನ್ನ ತೆಗೆದು ಕುಡಿಯುವಂತಿರಲಿಲ್ಲ. ಅದಕ್ಕೋಸ್ಕರ ದಲಿತ ಯುವಕರನ್ನೆಲ್ಲ ಕಟ್ಟಿಕೊಂಡು ಬಿ ಆರ್ ಅಂಬೇಡ್ಕರ್ ಅವರು ಹೋರಾಟವನ್ನ ಮಾಡ್ತಾರೆ. ಆ ಹೋರಾಟ ಮಾಡುವಾಗ ಒಂದು ಘಟನೆ ನಡೆಯುತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನದಲ್ಲಿ. ಏನಂತಂದ್ರೆ, ಅವರ ಮುದ್ದಾದ ಮಗ ಗಂಗಾಧರ್ ಪ್ರಾಣ ಬಿಟ್ಟಿದ್ದ. ಪ್ರಾಣ ಬಿಟ್ಟಾಗ ಏನಾಗುತ್ತಂತಂದ್ರೆ, ಅಂಬೇಡ್ಕರ್ ಅವರು ಇನ್ನೇನು ಹೊರಡಬೇಕನ್ನೋ ಕ್ಷಣದಲ್ಲಿ ಮಗ ಪ್ರಾಣ ಬಿಟ್ಟಿದ್ದಾನೆ. ಆತನ ಕಿಸೆಗಳನ್ನೆಲ್ಲ ಚೆಕ್ ಮಾಡಿದಾಗ ಒಂದು ಬಿಡಿಗಾಸು ಸಹಿತ ಅಂಬೇಡ್ಕರ್ ಅವರ ಕಿಸೆಯಲ್ಲಿ ಸಿಗುವುದಿಲ್ಲ. ಆಗ ಆ ಕೇರಿಯಲ್ಲಿರುವಂತಹ ಜನರು ಹೇಳ್ತಾರೆ, ಈ ಗಂಗಾಧರನ ಶವದ ಮೇಲೆ ಹೊಚ್ಚುವುದಕ್ಕಾಗಿ ಒಂದು ಹೊಸ ಬಟ್ಟೆಯನ್ನು ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಾರೆ. ಆಗ ಆತನ ಬಿ ಆರ್ ಅಂಬೇಡ್ಕರ್ ಅವರ ಕಿಸೆಗಳನ್ನ ಚೆಕ್ ಮಾಡಿದಾಗ 1 ರೂಪಾಯಿಯನ್ನು ಸಹ ಅವರಿಗೆ ಸಿಗುವುದಿಲ್ಲ. ಆಗ ಅಂಬೇಡ್ಕರ್ ಅವರು ಒಂದು ಪತ್ರವನ್ನು ಬರೀತಾರೆ. ಯಾವ ರೀತಿಯ ಪತ್ರ ಬರೀತಾರೆ ಅಂತಂದ್ರೆ, ಅವರ ಹೆಂಡತಿ ರಮಾಬಾಯಿಗೆ ಹೀಗೆ ಹೇಳ್ತಾರೆ, ರಮಾ, ಇವತ್ತು ಈ ನನಗೆ ಬಂದಿರತಕ್ಕಂಥ ಪರಿಸ್ಥಿತಿ ಯಾವ ನಾಯಕನಿಗೂ ಸಹ ಬರ್ಲಿಕ್ಕಿಲ್ಲ. ಹಾಗಾಗಿ ಒಂದು ಹೊಸ ಬಟ್ಟೆಯನ್ನು ನನ್ನ ಮಗನ ಶವದ ಮೇಲೆ ಹೊಚ್ಚಲಿಕ್ಕೂ ಸಹ ನನಗೆ ಯೋಗ್ಯನಾಗಿಲ್ಲ. ಆದ್ದರಿಂದಾಗಿ ನಿನ್ನ ಸೀರೆ, ಅವಳ ಹೊಸ ಸೀರೆಯನ್ನ ಹರಿದು ಅವನ ಮಗನ ಮೇಲೆ ಹಾಕಿ ಸಮಾಧಿಗೆ ತೆಗೆದುಕೊಂಡು ಹೋಗ್ತಾರೆ. ಆತ್ಮೀಯ ಬಂಧುಗಳೇ, ಬಿ ಆರ್ ಅಂಬೇಡ್ಕರ್ ಈ ದೇಶಕ್ಕೆ ಏನಾದರೂ ಸಂವಿಧಾನವನ್ನು ಕೊಡದೇ ಇದ್ದಿದ್ರೆ ಬಲ್ಲವರು ಸಹಿತ ನಮ್ಮ ಮೇಲೆ ಆಕ್ರಮಣ ಮಾಡ್ತಾ ಇದ್ರು. ಭಾರತದ ಸಂವಿಧಾನವನ್ನ 2 ವರ್ಷ 11 ತಿಂಗಳು 18 ದಿವಸಗಳ ಕುರಿತು ಆ ಒಂದು ಸಮಯದಲ್ಲಿ ಭಾರತ ದೇಶದ ಸಂವಿಧಾನವನ್ನ ಬರೆದರು. ಹಾಗೆ ಇವತ್ತಿನ 100 ರೂಪಾಯಿ, 1000 ರೂಪಾಯಿಗಳನ್ನ ನಾವೆಲ್ಲರೂ ಅವುಗಳನ್ನ ಚಲಾವಣೆ ಮಾಡ್ತಾ ಇದ್ರೆ ಅದಕ್ಕೆ ಮೂಲಭೂತ ಕಾರಣೀಭೂತ ಯಾರಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಪ್ರಬಂಧ ಮೇಲೆ RBI bank ಒಂದು ಸಂಘಟನೆ ಆಯಿತು. ಹೀಗಾಗಿ ಬಿ ಆರ್ ಅಂಬೇಡ್ಕರ್ ಅವರು ಭಾರತ ದೇಶಕ್ಕೆ ಸಂವಿಧಾನ ಬರುವುದಕ್ಕಿಂತ ಮುಂಚೆ ಒಬ್ಬ ದಲಿತ ಹೆಣ್ಣು ಮಗಳು ಕನಸು ಕಾಣ್ತಾ ಇದ್ಲು. ಯಾವ ರೀತಿ ಕನಸು ಕಾಣ್ತಾ ಇದ್ಲು ಅಂತಂದ್ರೆ, ಅವಳ ಗಂಡ ಬಿಸಿಲಲ್ಲಿ ಕುಳಿತು ಚಪ್ಪಲಿಯನ್ನು ಹೊಲಿಬೇಕಾದ್ರೆ ಆಗ ತಾಯಿ ಆದವಳು ಹೊಟ್ಟೆಲಿರೋ ಮಗುಗೆ ಕೈಯಿಟ್ಟು ಹೇಳ್ತಾ ಇದ್ಲಂತೆ. ಏನ್ ಹೇಳ್ತಾ ಇದ್ಲಂತಂದ್ರೆ, ನನ್ನ ಗಂಡ ಇವತ್ತು ಬಿಸಿಲಿನಲ್ಲಿ ಕುಳಿತುಕೊಂಡು ಚಪ್ಪಲಿಗಳನ್ನು ಹಚ್ತಾ ಇದ್ದಾನೆ, ನನಗೆ ಹುಟ್ಟೋ ಮಗನಾದ್ರೂ ಒಂದು ಜೋಪಡಿ ಹಾಕೊಂಡು ಅಲ್ಲಿ ಚಪ್ಪಲಿಗಳನ್ನ ಹಚ್ಚಬೇಕು ಅಂತ ಕನಸು ಕಾಣ್ತಾ ಇದ್ಲಂತೆ. ಹಾಗೆ ಒಬ್ಬ ಕುರಿ ಕಾಯುವವನ ಹೆಂಡತಿನೂ ಕೂಡ ಕನಸು ಕಾಣ್ತಾ ಇದ್ಲಂತೆ. ಯಾವ ರೀತಿ ಕನಸು ಕಾಣ್ತಾ ಇದ್ಲಂತಂದ್ರೆ, ನನ್ನ ಗಂಡ 100 ಕುರಿಗಳನ್ನ ಕಾಯ್ತಾ ಇದ್ದಾನೆ, ನನಗೆ ಹುಟ್ಟೋ ಮಗ 200 ಕುರಿ ಕಾದ್ರೆ ಸಾಕು ಅಂತ ಕನಸು ಕಾಣ್ತಾ ಇದ್ಲಂತೆ. ಹಾಗೆ ಒಬ್ಬ ಕಸ ಹೊಡೆಯೋನ ಹೆಂಡತಿ ಕೂಡ ಕನಸು ಕಾಣ್ತಾ ಇದ್ಲಂತೆ, ನನ್ನ ಗಂಡ ಇವತ್ತು ಕೆಳಗಿನ ಓಣೆಯಲ್ಲಿ ಕಸ ಗುಡಿಸ್ತಾ ಇದ್ದಾನೆ, ನನಗೆ ಹುಟ್ಟೋ ಮಗ ಮೇಲಿನ ಓಣಿ ಕಸವನ್ನ ಗುಡಿಸಿದ್ರೆ ಸಾಕು ಅಂತ ಕನಸು ಕಾಣ್ತಾ ಇದ್ಲಂತೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಜಾರಿಗೆ ಬಂದಾಗ ಯಾವ ರೀತಿ ಬದಲಾವಣೆ ಆಯ್ತಂತಂದ್ರೆ, ಅಂಬೇಡ್ಕರ್ ಸ್ವತಃ ತಾವೇ ಸಂವಿಧಾನವನ್ನು ಬರೆದು ಪೂರ್ಣಗೊಳಿಸಿದ ನಂತರ ಹೊರಗಡೆ ಬಂದು ಹೇಳ್ತಾರೆ ಅಂತಂದ್ರೆ, ಯಾವ ರೀತಿ ಹೇಳ್ತಾರಂತಂದ್ರೆ, ರಾಜನಾದವನು ಕೇವಲ ರಾಜ್ಯ ಮನೆತನದಲ್ಲಿ ಹುಟ್ಟುತ್ತಾ ಇದ್ದ, ಅದನ್ನ ನಾನು ಬದಲಾಯಿಸಿದ್ದೇನೆ. ರಾಜನ ಒಬ್ಬ ಬಡ ಮಹಿಳೆಯ ಹೊಟ್ಟೆಯಲ್ಲಿ ಕೂಡ ಜನಿಸಿ ಬರ್ತಾನೆ, ಆ ರೀತಿ ಸಂವಿಧಾನವನ್ನ ಬರೆದಿದ್ದೇನೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಯಾಕೆ ಅಂತಂದ್ರೆ, ಒಬ್ಬ ಚಪ್ಪಲಿ ಹೊಲಿಯೋನ ಮಗ ಕೂಡ IAS officer ಆಗ್ತಾನೆ. That is power of Indian constitution. ಅದನ್ನ ಬರೆದಂತಹ ಶ್ರೇಷ್ಠ ಸಾಧನೆ ಮಾಡಿರ್ತಕ್ಕಂಥವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದೇ ರೀತಿ ಆತ್ಮೀಯ ಬಂಧುಗಳೇ, ಈ ಭಾರತ ದೇಶದ ಸಂವಿಧಾನದ ಶಕ್ತಿ ಯಾವ ರೀತಿ ಇದೆ ಅಂತಂದ್ರೆ ಅದನ್ನ ಊಹಿಸುವುದಕ್ಕೂ ಕೂಡ ಸಾಧ್ಯವಿಲ್ಲ. ನಾವು ಇವತ್ತು ಮತದಾನವನ್ನ ಅಂದ್ರೆ ವೋಟಿಂಗ್ ಪವರ್ ಅಂತ ಏನು ಕರಿತೇವಲ್ಲ, ವೋಟ್ ಮಾಡುವಾಗ ಸಹ ನಾವು ಬಿ ಆರ್ ಅಂಬೇಡ್ಕರ್ ನೆನಪಿಸ್ಕೊಳ್ಬೇಕು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದಾನೆ ಅಂತಂದ್ರೆ, 1951-52ರಲ್ಲಿ ಭಾರತಕ್ಕೆ ಸಾರ್ವತ್ರಿಕ ಚುನಾವಣೆಯನ್ನ ತಯಾರು ಮಾಡ್ತಾ ಇದ್ರು. ಆ ಸಮಯದಲ್ಲಿ ಎಲ್ಲ ಹಿರಿಯ ಮುಖಂಡರು ಕೂಡ ಸೇರ್ಕೊಂಡು ಒಂದು ಸಭೆಯನ್ನ ಕರೆದು ಅದರಲ್ಲಿ ಹೀಗೆ ಮಾತನಾಡ್ತಾ ಇರ್ತಾರೆ.
ವೋಟಿಂಗ್ ಪವರ್ ಅಂದರೆ ಮತದಾನದ ಹಕ್ಕನ್ನು ಯಾರಿಗ್ಯಾರಿಗೆ ಕೊಡಬೇಕು ಎಂಬುದರ ಬಗ್ಗೆ ತೀರ್ಮಾನಗೊಳ್ತಾ ಇದ್ರು. ಆಗ ಒಂದು ತೀರ್ಮಾನ ಬರುತ್ತೆ. ಮೊದಲು ಏನು ತೀರ್ಮಾನ ಅಂತಂದ್ರೆ, ಸರ್ಕಾರಕ್ಕೆ ಯಾರು ತೆರಿಗೆಗಳನ್ನು ಕಟ್ತಾ ಇದ್ದಾರೆ ಅಂಥವರಿಗೆ ಮಾತ್ರ ನಾವು ವೋಟಿಂಗ್ ಪವರ್ ಕೊಡಬೇಕೆಂಬುದಾಗಿ ಮೊದಲನೇದಾಗಿ ಬರ್ತದೆ. ಆಗ ಅದು ಕೂಡ ತಿರಸ್ಕಾರಗೊಳ್ಳುತ್ತೆ. ನಂತರ ಏನು ಮಾಡ್ತಾರೆ ಅಂತಂದ್ರೆ, ಯಾರು 30 ಎಕರೆ ಜಮೀನನ್ನು ಹೊಂದಿರ್ತಾರೆ ಅಂಥವರಿಗೆ ಕೊಡಬೇಕೆಂಬುದಾಗಿ ತೀರ್ಮಾನ ಮಾಡ್ತಾರೆ. ನಂತರ ಅದು ಕೂಡ ಏನಾಗುತ್ತಂತಂದ್ರೆ ಅದು ಕೂಡ ತಿರಸ್ಕಾರ ಆಗುತ್ತೆ. ನಂತರ ಯಾರು ವಿದ್ಯಾವಂತರಿರ್ತಾರೆ ಅಂಥವ್ರಿಗೆ ಮಾತ್ರ ವೋಟಿಂಗ್ ಪವರ್ ಕೊಡಬೇಕೆಂಬುದಾಗಿ ಮಾತನಾಡ್ತಾರೆ. ಅದು ಕೂಡ ಏನಾಗುತ್ತಂತಂದ್ರೆ ಅದು ಕೂಡ ತಿರಸ್ಕಾರ ಆಗುತ್ತೆ. ನಂತರ ಮೇಲ್ವರ್ಗದಕ್ಕೆ ಸಂಬಂಧಪಟ್ಟವರು ಮಾತ್ರ, ಅಂಥವ್ರಿಗೆ ಮಾತ್ರ ಮತದಾನದ ಹಕ್ಕನ್ನು ಕೊಡಬೇಕೆಂಬುದಾಗಿ ತೀರ್ಮಾನ ಮಾಡ್ತಾರೆ. ಅದು ಕೂಡ ತಿರಸ್ಕಾರ ಆಗಿ ಅದನ್ನೆಲ್ಲವನ್ನು ವಿರೋಧಿಸಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ. ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಂತರ ಏನ್ ಮಾಡ್ತಾರಂತಂದ್ರೆ, ಬೇಡ, ಎಲ್ಲಾ ವರ್ಗದವರಿಗೂ ಮತದಾನದ ಹಕ್ಕನ್ನು ಕೊಡಬೇಕೆಂಬುದಾಗಿ ಸೂಚಿಸಿದವರು ಬಿ.ಆರ್. ಅಂಬೇಡ್ಕರ್. ಇವತ್ತು ನಾವು ನೀವು ವೋಟ್ ಹಾಕುವಾಗ ಬಿ.ಆರ್. ಅಂಬೇಡ್ಕರ್ನವ್ರನ್ನ ಒಂದ್ ಸಾರಿ ಸ್ಮರಿಸ್ಕೊಳ್ಬೇಕಾಗತ್ತೆ. ಆ ಒಂದು ಶಕ್ತಿಯನ್ನ ತಂದವರು, ಆ ಒಂದು ಯೋಚನೆಯನ್ನ ತಂದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂಬುದನ್ನು ನಾವು ಯಾರು ಕೂಡ ಮರಿಬಾರದು. ಭಾರತ ದೇಶಕ್ಕೆ ಬಿ.ಆರ್. ಅಂಬೇಡ್ಕರ್ ಅವರು ಕೊಟ್ಟಂತ ಕೊಡುಗೆ ಅದು ಮರಿಲು ಅಸಾಧ್ಯವಾಗಿದ್ದು. ಹೀಗಾಗಿ ಅಂಬೇಡ್ಕರ್ ಅವರು ಕೇವಲ ದಲಿತ ಜನಾಂಗಕ್ಕೆ ಮೀಸಲಾಗದೆ ಅಂಬೇಡ್ಕರ್ ಅವರು ಎಲ್ಲ ಒಂದು ಜಾತಿಗೆ ಸಂಬಂಧಪಟ್ಟವರು ಅಂತ ಹೇಳಿ ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.